ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂತ ಅಂದರೆ, ಇವತ್ತು ಡ್ರೆಸ್ ಮೆಟೀರಿಯಲ್ಸ್ನ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನವೀನ್ ಇಬ್ಬರು ಬಂದ್ವಿ. ಸೊ ಕಾಟನ್ ಮೆಟೀರಿಯಲಲ್ಲಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಲ್ಲ, ವರ್ಕಿಗೆ ಹೋದರೆ ಎಷ್ಟು ಡ್ರೆಸ್ ಇದ್ದರೂ ಸಾಲೋದಿಲ್ಲ. ಹಾಗಾಗಿ ನಾನು ಮೆಟೀರಿಯಲ್ನ ತೊಗೊಂಡು ಸ್ಟಿಚ್ ಮಾಡಿಸ್ಬಿಡೋಣ, ಅದೊಂಥರ ಲೈಕ್ ಒಂಥರ ಆಫೀಸ್ ವೇರ್ಗೆ ಸರಿ ಇರುತ್ತೆ, ಜೊತೆಗೆ ಕಾಟನ್ ಕ್ಲಾತು ಕೂಡ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನವೀನ್ ಅವರಂತೂ ಒಂದಾದ್ಮೇಲೆ ಒಂದು ತೆಗೆಸ್ತಾನೆ ಇದ್ದಾರೆ. ನನಗೆ ಟೆನ್ಷನ್ನು, ಇವರೆಲ್ಲಿ ಜಾಸ್ತಿ ತೆಗೆಸಿ ಬಿಲ್ ಜಾಸ್ತಿಯಾಗಿ ಯಾಕೆ ಅವ್ರ ಜೇಬು ಕತ್ರಿ ಹಾಕ್ಸೋದು ಅಂತ ಅಂದ್ಬಿಟ್ಟು. ಅವ್ರು ಏನು ಮಾಡ್ತಾರೆ ಅಂದರೆ ಇಷ್ಟ ಆಗಿದ್ದನ್ನೆಲ್ಲ ತೆಗೆಸ್ತಾ ಇರ್ತಾರೆ, ಅದಿರಲಿ ಇದಿರಲಿ ಅಂತ ಅಂದ್ಕೊಂಡು. ಬಟ್ ನಾನು ಬೇಡ ಬೇಡ ಅಂತ ಅಂದ್ಬಿಟ್ಟು ಬಜೆಟ್ ಜಾಸ್ತಿ ಆಗಿಬಿಡುತ್ತೆ ಅಂತ ಅದು ಬೇಡ ಇದು ಬೇಡ ಅಂತ ನಾನು ಹೇಳ್ತಾನೆ ಇರ್ತೀನಿ. ಅವ್ರು ನೋಡಿದ್ರೆ ಅದರಲ್ಲೂ ಲೈಕ್ ಕಲರ್ಸ್ ಎಲ್ಲ ಚೆನ್ನಾಗಿರೋದು ಸಿಕ್ಬಿಟ್ರಂತೂ ಅದನ್ನು ತಗೋ ಇದನ್ನು ತಗೋ ಅಂತ ಹೇಳ್ತಾ ಇರ್ತಾರೆ. ಬಟ್ ಹೆಣ್ಮಕ್ಳೇ ಹಾಗೆ ಅಲ್ವಾ, ನಾವು ಸ್ವಲ್ಪ ಯೋಚನೆ ಮಾಡಿ ಲೆಕ್ಕ ಹಾಕಿ ನಾವು ಏನೇ ತೊಗೊಳೋದಿದ್ರು ತೊಗೊಳ್ಳೋ ಅಂಥದ್ದು. ಆದರೆ ಇವ್ರು ಆ ಥರ ಅಲ್ಲ. ನಮ್ಮ ಮನೇಲಿ ನವೀನ್ ನೇಚರ್ ಈ ಥರ, ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ, ಈಗಲೇ ಇನ್ವೆಸ್ಟ್ ಮಾಡಬೇಕಾ ಅಷ್ಟೊಂದಕ್ಕೆ ಅಂತ. ಬಟ್ ಅವಶ್ಯಕತೆ ಇರುತ್ತೆ ಅನ್ನೋದು ಅವ್ರಿಗೂ ಗೊತ್ತು, ನನಗೂ ಗೊತ್ತು. ಆದರೂ ಕೂಡ ಎಲ್ಲೋ ಒಂದು ಕಡೆ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬಂದಿರೋರಿಗೆ ಇದೊಂದು ಕ್ಯಾಲ್ಕುಲೇಷನ್ಸು ಅದೆಲ್ಲ ಇದ್ದೇ ಇರುತ್ತೆ. ನವೀನ್ ಕೂಡ ಅವ್ರಿಗೆ ತೊಗೋಬೇಕಾದ್ರೆ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ನಾನು ಅಥವಾ ನನ್ನ ಮಕ್ಕಳು ಅಂತ ವಿಷಯ ಬಂದಾಗ ಅವರು ಅದನ್ನೆಲ್ಲ ನೋಡೋದಿಲ್ಲ, ಅದೆಷ್ಟಾದರೂ ಆಗಲಿ ತಗೋ ಅಂತ ಹೇಳ್ತಾ ಇರ್ತಾರೆ. ಅದೇ ಅನಿಸುತ್ತೆ ಪ್ರೀತಿ ಅಂತ ಅಂದರೆ. ಬಟ್ ಅದೇನೋ ಹೆಣ್ಮಕ್ಳಿಗೆ ಆ ಥರ ಅಲ್ಲ, ನಾನು ಅವ್ರದ್ದೇ ಆಗಲಿ ನನ್ನದೇ ಆಗಲಿ ನಾನು ಯೋಚನೆ ಮಾಡ್ತಾ ಇರ್ತೀನಿ, ನಾನು ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ತೀನಿ. ಅವರೇನಾದರೂ if in case ಜಾಸ್ತಿ ಏನಾದರೂ ಕೊಡ್ಸೋಕ್ಕೆ ಬಂದಾಗ ನಾನು ಬೇಡ ಬೇಡ ಅಂತ ಹೇಳಿಬಿಟ್ಟು, ಸೊ ಫೈನಲಿ ಒಂದು ಏಳರಿಂದ ಎಂಟು ಡ್ರೆಸ್ ಮೆಟೀರಿಯಲ್ನ ತೊಗೊಂಡೆ. ಈಗ ಮಲ್ಲಿಕಾ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಲಾಸ್ಟ್ ಲಾಸ್ಟಲ್ಲಿ ಈ ಮಲ್ಲಿಕಾ ಮತ್ತು ಆಮೇಲೆ ಲಾಸ್ಟಲ್ಲಿ ನೀಲಮ್ ಅಂತ ಈ ಈ ಹಣ್ಣುಗಳು ಬರುತ್ತಲ್ವ, ಮಲ್ಲಿಕನ ಮಲ್ಲಿಕಾ ಅದು ಹೆಸರು, ಮಾವಿನ ಹಣ್ಣಿನ ಹೆಸರು. ಅದನ್ನು ಟೇಸ್ಟ್ ಮಾಡೇ ಇರಲಿಲ್ಲ ಈ ಸೀಸನಲ್ಲಿ. ಅದನ್ನು ನೋಡಿದ್ರಿ ನೋಡಿದ್ವಿ. ಅದರಲ್ಲೂ ನವೀನ್ಗೂ ಕೂಡ ತುಂಬ ಇಷ್ಟ. ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ, ಶುಗರು ಇರೋರೇನಾದ್ರು ತಿನ್ಬಿಟ್ರೆ ಅದೇನು ಕತೆ ಆಗುತ್ತೋ ಅಷ್ಟು ಸ್ವೀಟ್ ಇರುತ್ತೆ ಮಲ್ಲಿಕಾ ಮಾವಿನ ಹಣ್ಣು. ಹಾಗಾಗಿ ಈ ಸೀಸನಲ್ಲಿ ತಿಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಮಾರ್ತಾಯಿದ್ರು. ಅದನ್ನು ನೋಡಿಬಿಟ್ಟು ಒಂದು ಮೂರು ಕೆ ಜಿ ತೊಗೊಂಡ್ರು ಅಂತ ಅನಿಸುತ್ತೆ. ಅವ್ರಿಗೂ ಕೂಡ ತುಂಬ ಇಷ್ಟ. ಮ್ಯಾಂಗೋ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಮಾವಿನ ಹಣ್ಣು ಹಣ್ಣಿನ ರಾಜ ಅಂತಲೇ ಹೆಸರಿದೆ, ಹಣ್ಣುಗಳ ರಾಜ ಅಂತ ಅಂದ್ಬಿಟ್ಟು. ಅದರಲ್ಲೂ ಈ ಮಲ್ಲಿಕಾ ಮಾವಿನ ಹಣ್ಣು ಏನಿದೆ ಅದು ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ ಸ್ವೀಟ್ ಇರುತ್ತೆ, ಸಕ್ಕರೆ ಇಟ್ಟಂಗೆ ಆಗುತ್ತೆ. ಸೊ ಅದನ್ನು ಕೂಡ ಒಂದು ಮೂರು ಕೆ ಜಿ ತೊಗೊಂಡ್ರು. ಅದಾದಮೇಲೆ ಈಗ ಓಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಬಾದಾಮಿ ಮಾವಿನ ಹಣ್ಣಲ್ಲಿ ಬಾದಾಮಿ ಮಾವಿನ ಹಣ್ಣು ಮಾರ್ತಾಯಿದ್ರು. ಇದನ್ನು ತೊಗೊಳ್ಳಿಲ್ವಲ್ಲ, ಇದನ್ನು ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಿಲ್ಲಿಸ್ಬಿಟ್ಟು ಅದನ್ನು ಎರಡು ಕೆ ಜಿ, ಒಂದೂವರೆನೋ ಎರಡು ಕೆ ಜಿನೋ ಏನೋ ತೊಗೊಂಡಿದ್ದಾಯಿತು. ಅಷ್ಟು ಅಂದರೆ ಈ ಹಣ್ಣು ಬರೋದೇ ಈ ಸೀಸನಲ್ಲಿ. ಬೇರೆ ಹಣ್ಣೆಲ್ಲ ನಾವು ಸ್ವಲ್ಪ ಅಷ್ಟೊಂದು ಇಷ್ಟಪಟ್ಟು ತಿಂತೀವೋ ಇಲ್ವೋ, ಬಟ್ ಮಾವಿನ ಹಣ್ಣು ಅಂದರೆ ಎಲ್ರಿಗೂ ಇಷ್ಟ. ಅಲ್ಲಿಂದ ಬಂದು ನಾನು ಸ್ಟಿಚಿಂಗಿಗೆ ಈಗ ಡ್ರೆಸ್ ಮೆಟೀರಿಯಲ್ಸ್ ಏನು ತಂದಿದ್ದೀನಿ ಅದನ್ನು ಅಷ್ಟನ್ನು ತೊಗೊಂಡು ಬಂದು ಕೊಟ್ಬಿಟ್ಟೆ, ಅಂಕಲ್ಗೆ ಸ್ಟಿಚ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಫಸ್ಟ್ ಹೇಳಿದೆ ನಾನು, ನಾನು ಒಂದು ಮೆಷರ್ಮೆಂಟ್ ಕೊಟ್ಟು ಕೊಡ್ತೀನಿ ಕೊಡ್ತೀನಿ ಅದನ್ನು ಸ್ಟಿಚ್ ಮಾಡಿಕೊಡಿ. ಅದಾದಮೇಲೆ ನನಗೆ ಅದು ಓಕೆ ಅಂತ ಅನಿಸಿದ್ರೆ ಅದೇ ಥರ ನಾನು ಹೇಳ್ದಾಗೆ ಸ್ಟಿಚ್ ಮಾಡಿವ್ರಂತೆ ಅಂತ ಅಂದ್ಬಿಟ್ಟು ಹಾಗೆ ಹೇಳಿದೆ. ಸರಿ ಓಕೆ ಮೇಡಮ್ ಆಯಿತು ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಅಂಕಲ್ ಇಸ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ನಾನು ಏಯ್ಟ್ ಎತ್ಕೊಂಡಿದ್ರು ಅವರು, ಒಂದೇನೋ ಕ್ಯಾನ್ಸಲ್ ಮಾಡಿಸ್ದೆ. ಈಗ ಸೆವೆನ್ ಡ್ರೆಸ್ ಮೆಟೀರಿಯಲ್ಸ್ ಇದೆ. ಇದರಲ್ಲಿ ಈಗ ಫಸ್ಟ್ ಈ ಡ್ರ ಈ ಒಂದು ಮೆಟೀರಿಯಲ್ ಏನಿದೆ ಇದನ್ನು ಸ್ಟಿಚ್ ಮಾಡಿ ಅಂತ ಹೇಳಿದೆ ನಾನು. ಸೊ ಸ್ಯಾರಿ ಬ್ಲೌಸ್ ಎಲ್ಲ ಸಿಂಪಲ್ದು ಏನಿರುತ್ತೆ ಅದನ್ನೆಲ್ಲ ಇಲ್ಲೇ ಕೊಡ್ತಾ ಇರ್ತೀನಿ. ಇನ್ನು ಡ್ರೆಸ್ ಕೂಡ ಇವರೇ ಸ್ಟಿಚ್ ಮಾಡ್ತಾರೆ, ಹಾಗಾಗಿ ಇವ್ರ ಹತ್ರನೇ ಸ್ಟಿಚಿಂಗಿಗೆ ಕೊಟ್ಟೆ. ಯಾವ ಥರ ಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಕೂಡ ಮನೆಗೆ ಹೊರಟೆ.
ಫ್ರೆಂಡ್ಸ್, ಇನ್ನು ನಿನ್ನೆ ವ್ಲಾಗ್ ನೋಡಿ ತುಂಬ ಜನ, I mean ನನ್ನ ತಮ್ಮನ ಎಂಗೇಜ್ಮೆಂಟ್ ವ್ಲಾಗ್ ನೋಡಿ, ಏನು ರಮ್ಯಾ ಏನೂ ಸುಳಿವೇ ಕೊಟ್ಟಿಲ್ಲ, ಸರ್ಪ್ರೈಸ್ ಆಗಿ ಎಂಗೇಜ್ಮೆಂಟ್ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ರೆ, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ ಎಲ್ಲ. ಅಂದರೆ ನಾನೀಗ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಆ ಪ್ರತಿಯೊಂದು ಅಪ್ಡೇಟ್ಸ್ನ ಕೊಡೋದಕ್ಕಾಗಲಿಲ್ಲ. ಜೊತೆಗೆ ತುಂಬ ಜನದ ಕಮೆಂಟ್ಸ್ ಏನಿತ್ತಂದ್ರೆ, ಅಂದರೆ ಕ್ಯೂರಿಯಾಸಿಟಿ ಇರೋದೇನಂತ ಅಂದರೆ, ಇದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜ್ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದನ್ನ ಇದ್ರ ಬಗ್ಗೆ ಹೇಳೋದಾದ್ರೆ ಇದು ಕಂಪ್ಲೀಟ್ ಆಗಿ ಅರೇಂಜ್ ಮ್ಯಾರೇಜ್. ಮೇ ಬಿ ಅಲ್ಲಿ ಹುಡ್ಗ ಹುಡುಗಿ ಸ್ವಲ್ಪ ಬೋಲ್ಡ್ ಆಗಿರೋದ್ರಿಂದ ನಿಮಗೆ ಓ ಇದು ಲವ್ ಮ್ಯಾರೇಜ್ ಇರ್ಬೋದಾ ಅಂತ ಅನ್ಸಿರ್ಬೋದೇನೋ, ಅಥವಾ ನಾನು ಯಾವುದೇ ಥರ ಅಪ್ಡೇಟ್ಸ್ನ ಕೊಟ್ಟಿಲ್ಲದೆ ಡೈರೆಕ್ಟ್ ಎಂಗೇಜ್ಮೆಂಟ್ ವ್ಲಾಗ್ನ ಹಾಕಿರೋದಕ್ಕೆ ಮೇ ಬಿ ನಿಮ್ಗೆ ಆ ಥರ ಅನ್ಸಿರ್ಬೋದು, ಲವ್ ಮ್ಯಾರೇಜ್ ಇರ್ಬೋದಾ ಅಂತ ಅಂದ್ಬಿಟ್ಟು. ಬಟ್ ಇದು ಕಂಪ್ಲೀಟ್ ಆಗಿ ಅರೇಂಜ್ಡ್ ಮ್ಯಾರೇಜ್. ನಾವು ಹುಡುಗಿನ ಸೈಲೆಂಟ್ ಆಗಿನೇ ಹುಡುಗಿನ ನೋಡ್ತಾ ಇದ್ವಿ, ಬಟ್ ಅದಿರುತ್ತಲ್ಲ, ಯಾರ ಹಣೆ ಬರಹದಲ್ಲಿ ಯಾರು ಬರ್ದಿರ್ತಾರೆ ಅವರೇ ಆಗ್ಬೇಕು ಅಂತ.
ಬಟ್ ಇದು
ಸೊ ಅದು ಆ ಟೈಮ್ ಬಂತು.
ಜಸ್ಟ್ ಒಂದು ಒಂದೊಂದು ವೀಕಲ್ಲೇ ಮುಗ್ದೋಗ್ಬಿಡ್ತಿದ್ದು.
ಸೊ ಅದು ಯಾವ ತರ ಅಂತ ಅಂದ್ರೆ, ಇವರೇ ಆಗ್ಬೇಕು ಅಂತ ಇದ್ರೆ ಅದು ಆ ಟೈಮ್ ಬಂದಾಗ ಆಗ್ಬಿಡುತ್ತೆ.
ಪಾಪ ನಾಳೆ ಶಿವ ಮ್ಯಾನೇಜ್ಮೆಂಟು.
ಎಂಗೇಜ್ಮೆಂಟ್ ಆಗೋಯ್ತು ಮಗನೇ,
ಮುಗ್ದೈತಲ್ಲ, ಇನ್ನೊಂದ್ಸಲ ಮಾಡ್ತೀಯಾ?
ಹಾಂ.
ಹ್ಮ್ ನಿಂಗೇನು ಫಂಕ್ಷನ್, ಸ್ಕೂಲ್ ರಜೆ ಹಾಕೊಂಡು ಫಂಕ್ಷನ್ ಅಲ್ಲಿ ಇರ್ಬೋದು ಅಂತ ಅಲ್ವಾ?
ಹಾಂ, ಹೌದು.
ಹಾ ಹೌದು. ಅತ್ತೆ ಎಲ್ಲಿ?
ಬಿಟ್ಟು ಹೋಣ.
ಅತ್ತೆ ಬಿಟ್ಬಿಟ್ಟು ಬಂದ್ರಾ?
ಹಾಂ.
ಅತ್ತೆ ಮನೆಗೆ ಹೋಗೋಣ?
ಹಾಂ.
ಯಾವಾಗ ಹೋಗೋಣ?
ಇವತ್ತು.
ಇವತ್ತು? ಈಗ?
ಹ್ಞೂ.
ಇವತ್ತು ಬೇಡ.
ಅವನು ಆಲ್ರೆಡಿ ಅತ್ತೆ ಅಂತ ಇದ್ ಮಾಡ್ಕೊಂಡು ಫುಲ್ಲು, ಅಂದ್ರೆ ಅವರು ಹಾಗೆ ಇರ್ತಾರಲ್ಲ, ಇವನು ಅಷ್ಟೇ ಆಗ್ಲೇ ಅತ್ತೆ ಅಂತ ಕರೆಯೋದಕ್ಕೆಲ್ಲ ಶುರು ಮಾಡ್ಕೊಂಡಿದ್ದಾನೆ. ಸೊ ಹೇಳಿದ್ನಲ್ಲ, ಸ್ವಲ್ಪ ಕೆಲವೊಂದು ಏನಂತ ಅಂದ್ರೆ ಅದು ಆಗ್ಬಾರ್ದು ಅಂತ ಇದ್ರೆ ನಾವು ಎಷ್ಟೇ ಇದ್ ಮಾಡಿದ್ರು ಏನೂ ಆಗಲ್ಲ. ಬಟ್ ಇವರೇ ಇವ್ರಿಗೆ ಸಿಗ್ಬೇಕು ಅಂತ ಇದ್ದಾಗ ಅದು ಪ್ರೋಸೆಸ್ ಬೇಗನೆ ಆಗುತ್ತೆ. ಮತ್ತೆ ಇದು ಅರೇಂಜ್ಡ್ ಮ್ಯಾರೇಜ್, ರಿಲೇಟಿವ್ಸ್ ಕಡೆಯಿಂದ ನಮ್ಗೆ ಆ ಪ್ರಪೋಸಲ್ ಬಂದಿದ್ದು, ಹಾಗಾಗಿ ಮದ್ ಫಿಕ್ಸ್ ಆಯಿತು. ಜೊತೆಗೆ ಎಂಗೇಜ್ಮೆಂಟಿನ ಆಷಾಢ ಬಂದ್ಬಿಡುತ್ತಲ್ವಾ, ಮೇ ಬಿ ಫಾಸ್ಟಾಗಿ ಮಾಡೋದಕ್ಕೆ ರೀಸನ್ ಅದೇನೆ ಆಗಿದ್ದು, ಇನ್ನು ಆಷಾಢ ಬಂದ್ಬಿಡುತ್ತೆ, ಮತ್ತೆ ಒನ್ ಮಂತ್ ವೆಯ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು.
ಎಂಗೇಜ್ಮೆಂಟ್ನ ಸ್ವಲ್ಪ ಬೇಗನೆ ಮಾಡಿ ಮುಗಿಸಿದ್ದು. ಸೊ ತುಂಬ ಜನದ್ದು ಅದು ಕ್ವಶನ್ ಇತ್ತು, ನಾನು
ಅದು ಸಬ್ಸ್ಕ್ರೈಬರ್ಗೆ ಅಷ್ಟೇ ಅಲ್ಲ, ಎಲ್ರಿಗೂ ಸ್ವಲ್ಪ
ಏನು all of a sudden ಅನ್ನೋ ಥರ ಆಯಿತು.
all of A sudden ಅನ್ನೋ.
ಅಂದರೆ ಹೇಳಿದ್ವಲ್ಲ, ಬೇಗ ಈಗ ನೋಡ್ಕೊಂಡು ಬಂದ್ವಿ ಒಂದೆರಡು ಸಲ, ಮತ್ತೆ ಅವ್ರು ನಮ್ಮ ಮನೆಗೆ ಬಂದರು, ಎಲ್ಲ ಓಕೆ ಆಯಿತು. ಆಮೇಲೆ ಮಾತುಕತೆ ಎಲ್ಲ ಮುಗಿಸಿ ಎಂಗೇಜ್ಮೆಂಟ್ ಡೇಟ್ ಅದೇ ಆಷಾಢ ಬರುತ್ತೆ ಅನ್ನೋದಕ್ಕೆ ಮೇ ಬಿ ಈಗ ಆಷಾಢ ಇಲ್ಲ ಅಂದಿದ್ರೆ ಇನ್ನು ಸ್ವಲ್ಪ ನಿಧಾನಕ್ಕೇನೆ ಪ್ರಿಪ್ರೇಷನು ಅಷ್ಟೇ ಎಷ್ಟು ಫಾಸ್ಟಾಗಿ ಕಮ್ಮಿ ಸಮಯದಲ್ಲಿ ನಾವು ಪ್ರಿಪ್ರೇಷನ್ ಆಗಿದ್ದು.
ಹ್ಞೂ ಇನ್ನು ಸ್ವಲ್ಪ ಲೇಟಾಗಿ
ತುಂಬ ಚೆನ್ನಾಗಾಯಿತು ಫಂಕ್ಷನ್ನು, ಎಲ್ರಿಗೂ ಖುಷಿ ಆಯಿತು, ಇಷ್ಟ ಆಯಿತು, ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಆಯಿತು ಫಂಕ್ಷನ್ನು, ಎಂಗೇಜ್ಮೆಂಟ್ ಫಂಕ್ಷನ್ನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಸೊ ನೀವೆಲ್ಲ ಮೇ ಬಿ ನೋಡಿರ್ತೀರ ಬ್ಲಾಗಲ್ಲಿ ಹೇಗಾಯಿತು ಏನು ಅಂತ ಅಂದ್ಬಿಟ್ಟು. ಹಾಂ, ಅದೊಂದು ಕಮೆಂಟ್ಸ್ ಮಾಡ್ತಾ ಇದ್ರಿ, ರಮ್ಯಾ ನಿಮ್ಮ ತಮ್ಮನ ಮದುವೆ ಯಾವಾಗ ಅಂತ.
ನಾವು
ಡೇಟ್ ಎಲ್ಲ ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ನಾನು ಅದು ನೆಕ್ಸ್ಟ್ ಮದುವೆ ಹತ್ರ ಬಂದಾಗ ನಾನು ನಿಮಗೆ ಡೇಟ್ ಕನ್ಫರ್ಮ್
ಏನಾಗುತ್ತೆ, ಬೇರೆಯವ್ರ ಫಂಕ್ಷನಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಅಷ್ಟು ನಮ್ಮ ಫಂಕ್ಷನ್ಗಳಲ್ಲಿ ನಾವು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ.
ಮಾಡ್ಕೊಳ್ಳೋದಕ್ಕಾಗ, ಯಾಕಂದ್ರೆ ನಾವು ಓಡಾಡೋದ್ರಲ್ಲಿ ಬ್ಯುಸಿ ಇರ್ತೀವಿ ಅಲ್ವಾ.
ಓಡಾಡೋದ್ರಲ್ಲಿ ಬ್ಯುಸಿ ಇರ್ತೀವಿ, ಅದು ಇದು ಕೆಲಸಗಳಿರ್ತವೆ,
ಹಾ, ಹಾಗಾಗಿ ನನಗೆ ಇಲ್ಲಿ ನನಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೂ ನನಗೆ ಟೈಮ್ ಇಲ್ಲ.
ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿ.
ನಾನು ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾ ಇದ್ದೆ ಆಫೀಸಿಂದ, ನನಗೆ ಏನು ಮಾಡ್ಕೊಳಕ್ಕಾಗ್ತಾ ಇರ್ಲಿಲ್ಲ.
ಈಗ ಈಗ ಏನಾಯಿತು ಅಂದರೆ, ಇವ್ರ ಅಕ್ಕ ಆದರೆ ಚಿಂಟು ಇದ್ದರು, ಚಿಂಟು ವಿಡಿಯೋ ಮಾಡಿಕೊಡ್ತಾಯಿದ್ಲು.
ಹ್ಮ್
ಹಾಗಾಗಿ ಸ್ವಲ್ಪ ಅವ್ರಿಗೆ ಆಯಿತು ಆಯಿತು.
ವ್ಲಾಗ್ ಮಾಡ್ಕೊಳ್ಳೋದಿಕ್ಕಾಯ್ತು. ಸೊ ನೀವಲ್ಲ ಎಲ್ಲೋ ಒಂದ್ ಕಡೆಯಿಂದ ಯಾರೋ ಇಬ್ರಲ್ಲಿ ಒಬ್ರು ಕಡೆಯಿಂದನಾದ್ರೂ ನಿಮ್ಗೆ ವ್ಲಾಗ್ ಒಂದಷ್ಟು ನೋಡಿರ್ತೀರಾ.
ಹ್ಞೂ ಹೌದು.
ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಅಂದ್ರೆ, ನಮಗೆ ನಮ್ಮ ಅಥರ್ವ ಬಿಡ್ತಾ ಇರ್ಲಿಲ್ಲ.
ಮತ್ತು ಆರ್ಯನ್ ಹ್ಞೂ
ನಾವೆಲ್ಲೇ ಹೋದ್ರೂ ನಾವು ಆರ್ಯನ ಎತ್ಕೊಂಡಿದ್ರೆ ಇವನು ಬಂದ್ಬಿಟ್ಟು ಎತ್ಕೊಳ್ಳಿ ಅಂತ ಇದ್ ಮಾಡ್ತಾ ಇದ್ದ.
ಕಾಂಪಿಟೇಷನ್ ಎತ್ಕೊಳ್ಳಿ ಅಂತ ಇದ್ದ.
ಮತ್ತೆ ಆರ್ಯನ್ ಬಗ್ಗೆ ಹೇಳೋದಾದ್ರಂತೂ ಬಂದಿರೋರೆಲ್ಲರೂ ಕೂಡ ಅವನನ್ನ ಎತ್ಕೊಂಡು ಖುಷಿ ಪಟ್ರು. ಜೊತೆಗೆ ಅವನನ್ನ ಅಪ್ರಿಶಿಯೇಟ್ ಮಾಡಿದ್ರು. ಇನ್ಯಾರೋ ಕಮೆಂಟ್ ಮಾಡಿದ್ರು, ನಿಮ್ ಮಗು ಅಳೋದಿಲ್ವಾ ಅಂತ ಅನ್ಬಿಟ್ಟೆಲ್ಲ. ಅವ್ನ ಆತರ ಏನು ಇಲ್ಲ ಅಂದ್ರೆ ಅವ್ನು ನಿದ್ರೆ ಬಂದಾಗ ಸ್ವಲ್ಪ ಅಳ್ತಾನೆ, ಹಸ್ವಾದಾಗ ಅಳ್ತಾನೆ ಅಷ್ಟೇ.
ಹೊಟ್ಟೆ ಹಸ್ವಾದಾಗ ಅಳ್ತಾನೆ.
ಅವ್ನು ಫೀಡ್ ತಗೊಂಡು ಅವನು ನಿದ್ರೆ ಬಂದಾಗ ಸ್ವಲ್ಪ ಮಲಗಿಸ್ಬಿಟ್ರೆ ನಮಗೆ ಪ್ರಾಬ್ಲಮ್ ಏನಂತಂದ್ರೆ, ಅವನಿಗೆ ಈ ತೊಟ್ಲಲ್ಲೇ ಮಲಗಿ ಅಭ್ಯಾಸ ಹುಟ್ಟದಾಗ್ಲಿಂದನೂ ಅಷ್ಟೇ. ಈ ಚೌಟ್ರಿಲಿ ಈ ಕನ್ವೆನ್ಷನ್ ಹಾಲಲ್ಲಿ ಏನ್ ಮಾಡ್ತಾನೆ ಇವನು ನಿದ್ದೆ ಬಂದ್ಬಿಟ್ರೆ ಅನ್ನೋದೊಂದು ಟೆನ್ಷನ್ ಇತ್ತು. ಹಾಗೆ ತೊಡೆ ಮೇಲೆ ಮಲಗಿಸಿದ್ರೆ ಅಂದ್ರೆ ನಾನ್ ಸ್ವಲ್ಪ ಅವತ್ತು ಅವನ್ನ ಎತ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ನಿನ್ನ ಡ್ರೆಸ್ಸೇ ಸ್ವಲ್ಪ ಸ್ವಲ್ಪ
ಅಂದ್ರೆ ಜುವೆಲ್ರೀಸ್ ಎಲ್ಲ ಅದು ಚುಚ್ಬಿಡುತ್ತೆ ಮಗುಗೆ ಅಂತ ಅಂದ್ಬಿಟ್ಟು. ಬಟ್ ಮ್ಯಾನೇಜ್ ಮಾಡಿದ್ವಿ ಅವತ್ತು. ನಮ್ಮಮ್ಮ ಎಲ್ಲ, ನಮ್ಮಮ್ಮ ನನಗೆ ಬಿಡಿ, ಅವ್ರು ನಂಗೊಂದು ಬಿಗ್ಗೆಸ್ಟ್ ಸಪೋರ್ಟಿವ್ ಸಿಸ್ಟಮ್ ಅವರು ನಮ್ಮಮ್ಮ ನನಗೆ.
ಸಪೋರ್ಟ್.
ನನ್ನ ಲೈಫಲ್ಲಿ ನಾನು ಹೇಳ್ತಿರ್ತೀನಿ ಯಾವಾಗಲೂ, ನವೀನ್ ಮತ್ತೆ ನಮ್ಮಮ್ಮ ಅವರಿಬ್ಬರು ಇರೋದ್ರಿಂದನೇ ನಾನು ನಾನು ಏನಾದರೂ ಮಾಡ್ತೀನಿ, ನನ್ನ ಕೆಲಸ ಮಾಡೋದಕ್ಕಿರ್ಬೋದು ಅಥವಾ ನಂದು ಈ ಥರ ಏನೋ ಒಂದು ಪ್ಯಾಷನ್ ಇರೋ ಅಂಥದ್ದು ಈ ವಿಡಿಯೋಸ್ ಅದು ಇದು ಮಾಡೋದಕ್ಕಿರ್ಬೋದು, ಅವರಿಬ್ಬರು ಸಪೋರ್ಟು ನಂಗೆ ಅಷ್ಟೇ ಇದೆ. ನಮ್ಮಮ್ಮ ಅಂತೂ ನಿಜವಾಗ್ಲೂ ತುಂಬ ಅಂದರೆ ಅವ್ರಿಗೇನಂದರೆ ನಮ್ಮ ಮಕ್ಕಳು ಏನೋ ಒಂದು ಮಾಡಬೇಕು ಅನ್ನೋದು ನಮ್ಮ ಅಮ್ಮನ ಆಸೆ. ಇವರಿಬ್ಬರು ಸಪೋರ್ಟ್ ಇಲ್ಲ ಅಂದರೆ ನಾನೇನು ಮಾಡೋದಕ್ಕೆ ಆಗಲ್ಲ. ಕೆಲವ್ರು ಕೇಳ್ತಾ ಇರ್ತೀರಾ ಏನಂತ, ರಮ್ಯಾ ವರ್ಕಿಗೆ ಹೋಗ್ತೀರಾ ಅಲ್ವಾ, ಮಗುನ ಎಲ್ಲಿ ಬಿಟ್ಟು ಹೋಗ್ತೀರಾ ಏನೋ ಅಂತ. ನಂಗೆ ನಮ್ಮಮ್ಮ ನೋಡ್ಕೊತಾರೆ. ಅಥರ್ವನ್ರಲ್ಲೂ ಅಷ್ಟೇ. ಇದು ಏನು ಅಂತ ಅಂದರೆ ಅನಿವಾರ್ಯತೆ. ಸೊ ಅಟ್ ಎನಿ ಕಾಸ್ಟ್ ನಮಗೂ ಕಷ್ಟ ಆಗುತ್ತೆ ಇಷ್ಟು ಚಿಕ್ಕ ಮಗುನ ಬಿಟ್ಟು ಹೋಗೋದಕ್ಕೆ ಅಂತ. ಬಟ್ ಇದು ಹೋಗಲೇಬೇಕು ಅನ್ನೋ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗಿರುತ್ತೆ. ಎಲ್ಲನೂ ಮ್ಯಾನೇಜ್ ಮಾಡಬೇಕು. ಅದಕ್ಕೆ ಅನ್ಸುತ್ತೆ. ಅದರಲ್ಲೂ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಯಾಕೆ ಈ ಥರ ಎಲ್ಲ
ಇದು ರಮ್ಮಿನ್ ರಮ್ಮಿಂದ ಒಂದೇ ಪ್ರಾಬ್ಲಮ್ ಅಲ್ಲ, ವರ್ಕಿಂಗ್ ವುಮೆನ್ಸ್ ಎಲ್ರದ್ದು same problem.
ಎಲ್ರದು ಎಲ್ಲರೂ ಇದನ್ನ ಫೇಸ್ ವರ್ಕ್ ಮಾಡ್ತಾ ಇರೋರೆಲ್ಲ ಇದನ್ನ ಫೇಸ್ ಮಾಡಿರ್ತಾರೆ.
ಹ್ಞೂ ಸಿಕ್ಸ್ ಮಂತ್ ಮೆಟರ್ನಿಟಿ ಲೀವ್ ಮುಗಿಸಿ ಅವರು ಮರಳಿ ಹೋಗಲೇಬೇಕು.
ಎಲ್ಲರೂ ಕೆಲ್ಸಕ್ಕೆ ಹೋಗ್ಲೇಬೇಕಾಗುತ್ತೆ ಅಂಡ್ ಮ್ಯಾನೇಜ್ ಮಾಡ್ತಾ ಇರ್ತಾರೆ ಅಷ್ಟೇ ಚೆನ್ನಾಗಿ.
ಹ್ಞೂ
ಅದ್ರಲ್ಲೂ ಏನು ಅಂತ ಅಂದ್ರೆ ಈ ತರ ಸಪೋರ್ಟ್ ಮಾಡೋರಿದ್ರೆ ಅದು ಅಷ್ಟೊಂದು ಕಷ್ಟ ಆಗಲ್ಲ. ಬಟ್ ಎಮೋಷ್ನಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮಾಡಲೇಬೇಕು. ಇವನು ಹುಟ್ಟಿದಾಗ್ಲೂ ಅಷ್ಟೆ.
ಇನ್ನೊಂದೇನು ಗೊತ್ತಾ, ಇವಾಗಿಂತ ಮಕ್ಳಿಗೆ ಸ್ವಲ್ಪ ನಮ್ಮಮ್ಮ ಡ್ಯೂಟಿ ಕೊಟ್ಟೈತಾರೆ ಅಂತ ಗೊತ್ತಾಗೋ ಸ್ಟೇಜ್ ಬರುತ್ತಲ್ಲ, ಅದು ನೀವು ಬೇಕಾದ್ರೆ
ಅವಾಗಂತೂ ಅಂದ್ರೆ ಇವಾಗ ಇವಾಗ್ಲೂ ಮಕ್ಳು
ಅಮ್ಮ
ಹೌದು.
ಅಳ್ತಾರೆ, ಅಳಲ್ಲ ಅಂತ ಅಲ್ಲ.
with yellow yellow cow.
ಸ್ವಲ್ಪ ಹೇಗೋ ಆಯ್ತು ಮಗ್ನೆ, ಸ್ವಲ್ಪ ಹೇಗೋ ಮ್ಯಾನೇಜ್ ಮಾಡ್ಬೋದು. ಸ್ವಲ್ಪ ಅಂದ್ರೆ ಅವ್ರಿಗೆ ಗೊತ್ತಾಗ್ದಿರೋ ತರ ಏನಾದ್ರು ರೂಮಲ್ಲಿ ಅವನನ್ನ ಇಟ್ಕೊಂಡಿದ್ರೆ, ಈಗ್ಲೂ ಆರ್ಯನ್ಗೆ ಗೊತ್ತಾಗುತ್ತೆ.
ಹ್ಞೂ
Papa, with with cow kusi, with cow kusi.
ಹ್ಞೂ ಕೊ Okay, ಕೊಡಿಸ್ತೀನಿ.
ಮುಂಚೆ ನವೀನ್ ಮಾತ್ರ ನಾನು ಮಾತಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾ ಇದ್ರು, ಇವಾಗ ಇವನು ಬರ್ತಾನೆ.
ನಮ್ಮ ಅಥರ್ವ ರಮ್ಯಾ ಡ್ಯೂಟಿಗೆ ಹೋಗ್ಬೇಕಾದ್ರೆ ಪಾಪ ಎಷ್ಟು ಅಳ್ತಾ ಇದ್ದ ಗೊತ್ತಾ ಅವನು ಅವಾಗ ಗೊತ್ತು.
ಅವನು ಆ ಬಾಲ್ಕನಿಲಿ ನಿಂತ್ಕೊಂಡು ಮಮ್ಮಿ ಅಂತ ನಂಗೆ ಅದು ತುಂಬಾ ಕಷ್ಟ ಆಗ್ಬಿಡ್ತಾ ಇತ್ತು.
ಹಿಂಗೆ ಕರಿಯೋನು ಒಬ್ಬ ಬಾ ಅಂತ ಕರಿಯೋನು, ಆ ಸ್ಕೂಟ್ರ್ ಸ್ಟಾರ್ಟ್ ಮಾಡ್ತಾಯಿದ್ರೆ ಹ್ಞೂ ಗೊತ್ತಾ.
ಹ್ಮ್ ಅಂದ್ರೆ ಅವನ್ಗೆ ಮಾತು ಇನ್ನೂ ಇದಾಗ್ತಾ ಇರ್ಲಿಲ್ವಲ್ಲ, ಬರ್ತಾ ಇರ್ಲಿಲ್ವಲ್ಲ, ಅವ್ನ್ಗೆ ಲೇಟ್ ಅಲ್ವಾ ಬಂದಿದ್ದು. ಅವಾಗ ಎಷ್ಟು ಕಷ್ಟ ಆಗ್ತಿತ್ತು ಅಂದ್ರೆ ಅದ್ ಎಲ್ಲ ವರ್ಕಿಂಗ್ ವುಮೆನ್ಸ್ ಫೇಸ್ ಮಾಡಿರ್ತಾರೆ. ಬಟ್ ಇವತ್ತು ನಾವು ಆ ಸಿಚುಯೇಷನ್ಸ್ ನ ಫೇಸ್ ಮಾಡ್ಲಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ
ಬಟ್ ಏನಪ್ಪ ಅಂದರೆ ಇವಾಗ ಏನು ಅನ್ನಿಸ್ತಿರ್ತದೆ ಅಂದರೆ, ಅಯ್ಯೋ ಇವಾಗ ಮಕ್ಳಿಗೆ ಗೊತ್ತಾಗಲ್ಲ, ಹೆಂಗೋ ಬಿಟ್ಬಿಟ್ಟು ಹೋಗ್ತೀವಿ, ಮ್ಯಾನೇಜ್ ಮಾಡ್ತಾ ಇರ್ತಾರೆ ಅಂತ ಅನ್ಸ್ಬೋದು. ಬಟ್ ಆ ಸ್ಟೇಜ್ ಭಾಳ ಕಷ್ಟ, ಸಿಕ್ಕಾಪಟ್ಟೆ.
ಕಷ್ಟ ಆಗುತ್ತೆ. ವರ್ಕಿಂಗ್ ವುಮೆನ್ಸ್ ಎಲ್ಲ ಫೇಸ್ ಮಾಡಿರ್ತಾರೆ ಇದನ್ನ. ಆ, ಮತ್ತೆ ಆರ್ಯನ್ದು ಫುಡ್ ಬಗ್ಗೆ, ಫುಡ್ ರೂಟೀನ್ ಬಗ್ಗೆ ಕೇಳ್ತಾ ಇದ್ರೆ ನಾನು ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸ್ ಅಲ್ಲಿ ಆ, ಅದ್ರ ಬಗ್ಗೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದೊಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.
Thank you so much.
Thank you.